ದೆವ್ವಗಳು ಮಲಗಿರುವ ಟೈಮಲ್ಲಿ ನಮ್ಮ ಸಂಚಾರ ಈ ನಮ್ಮ ಸಿಲಿಕಾನ್ ಸಿಟಿಯಲ್ಲಿ. ಹಾಯ್ ಗಾಯ್ಸ್, ಹೇಗಿದ್ದೀರಾ? ಆರಾಮ ತಾನೆ? ನೋಡಿ, ಇವಾಗ almost time ten forty five ಆಗಿದೆ, ಆಲ್ಮೋಸ್ಟ್ ಲೆವೆನ್ ಆಗ್ತಾ ಬಂತು. ಈ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಲಗಿರ್ತಾರೆ, ಬಟ್ ನಾವಂತೂ ಈ ಸಿಲಿಕಾನ್ ಸುತ್ತುವ ಪ್ಲ್ಯಾನಲ್ಲಿದ್ದೇವೆ ನೋಡಿ. ಸಾರಿ, ಸಿಲಿಕಾನ್ ಅಲ್ಲ, ನಮ್ಮ ಆರ್ ಆರ್ ನಗರ ಹೋಗೋ ಪ್ಲ್ಯಾನ್. ಹೀಗೆ ಒಂದು ರೌಂಡ್ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿದ್ದೇವೆ. ಟೈಮ್ ಹೇಳಿದ್ಲು, ಒಂದು ಟೂ ಮಂತ್ ಬ್ಯಾಕ್ ಹೇಳಿದ್ಲು, ಅಪ್ಪ ಮಿಡ್ ನೈಟ್ ನಾವು ರೌಂಡ್ ಹೋಗುವ ಟೂ ವೀಲರಲ್ಲಿ ಅಂತೇಳಿ. ಸೊ ಹಂಗಾಗಿ ಮಗಳ ಬಯಕೆನೂ ಇಲ್ಲಿ ತಂದೆ ಈಡೇರಿಸ್ತಾ ಇದ್ದಾರೆ. ಮಗಳು ಏನು ಹೇಳಿದ್ರು ಇಲ್ಲ ಅಂತ ಹೇಳಲ್ಲ, ಅದು ಎಲ್ಲರ ಮೇಲೆ ಹಂಗೆ. ಸೊ ನಮ್ಮ ಮನೇಲಿ ಕೂಡ ಹಂಗೆ. ಸೊ ಆನ್ the way ಹೋಗುವಾಗ ನಮಗೆ ಪಿಜ್ಜಾ ಶಾಪ್ ಸಿಕ್ಕಿತ್ತು. ಸೊ ಪಿಜ್ಜಾ ತಿಂದ್ವಿ. ಆ್ಯಕ್ಚುಲಿ ಅವ್ರಿಗೆ ಪಿಜ್ಜಾ ತಿನ್ನೋಕ್ಕಾಗಲ್ಲ ಮಗಳಿಗೆ, ಕ್ಲಿಪ್ ಹಾಕಿದ್ದಲ್ಲ, ಸೊ ಹಂಗಾಗಿ. ಆದರೂ ಮೊದಲೇ ಕಂಡೀಷನ್ ಹಾಕಿದ್ರು, ವೇಸ್ಟ್ ಮಾಡ್ಬೋದು, ಎಲ್ಲ ತಿನ್ನಬೇಕು ಅಂತೇಳಿ. ಸೊ ಹಂಗಾಗಿ ಓಕೆ ಅಂತೇಳಿ. ಮತ್ತು ಅವರು ರ್ಯಾರ್ ತಿನ್ನೋದು, ಪಿಜ್ಜಾ ತಿನ್ನಲ್ಲ, ಇಬ್ಬರು ಸಹ ತಿನ್ನಲ್ಲ. ಪಿಜ್ಜಾ ಅಂತಲ್ಲ, ಔಟ್ಸೈಡ್ ಫುಡ್ಡು ಇಬ್ಬರು ಮಕ್ಕಳು ತಿನ್ನಲ್ಲ, ರ್ಯಾರ್ ತಿಂತಾರೆ. ಸಮ್ ಟೈಮ್ ಒಂದು ಎಲ್ಲಿಗೆ ಔಟ್ಸೈಡ್ ಹೋದರೆ ಹಂಗೆಲ್ಲ ರ್ಯಾರ್ ಕೇಳ್ತಾರೆ. ಸೊ ಕೇಳುವಾಗ ನಾವು ಇಲ್ಲ ಅಂತೆಲ್ಲ ಇವರು ಕೊಡಿಸ್ತಾರೆ. ಆ್ಯಕ್ಚುಲಿ ಅವ್ರು ಲೈಕ್ ಮಾಡಲ್ಲ, ತುಂಬ ಕಮ್ಮಿ ಔಟ್ಸೈಡ್ ಫುಡ್ ತಿನ್ನೋದು. ಆ್ಯಕ್ಚುಲಿ ಅಲ್ಲಿ ತಿನ್ನೋಕ್ಕಾಗಲ್ಲ, ಆದರೂ ಕಟ್ ಕಟ್ ಮಾಡಿ ತಿಂತಾಯಿದ್ದಾರೆ. ಯಾಕೆಂದರೆ ಬಿಫೋರ್ ಹೇಳಿದಾರಲ್ಲ, ವೇಸ್ಟ್ ಮಾಡಬಾರ್ದು, ಫುಡ್ ವೇಸ್ಟ್ ಮಾಡಬಾರ್ದು ಅಂತೇಳಿ. ಆಮೇಲೆ ಅದೇ ಸ್ಮಾಲ್ ಸ್ಮಾಲ್ ಕಟ್ ಮಾಡಿ ಕೊಟ್ವಿ ಅವಳಿಗೆ ನಾವು, ಚಿಕನ್ ಅಲ್ವಾ, ಸೊ ಹಂಗಾಗಿ ಸ್ಮಾಲ್ ಸ್ಮಾಲ್ ಪೀಸ್ ಕಟ್ ಮಾಡಿ ಕೊಟ್ವಿ, ಹಂಗೆ ತಿಂದ್ರಿ. ಇಲ್ಲಿ ಜ್ಯೂಸ್ ಏನು ಗೊತ್ತಾ, ಅನ್ಲಿಮಿಟೆಡ್ ಇತ್ತು. ಸೊ ಜ್ಯೂಸ್ ಎಷ್ಟು ಬೇಕಾದ್ರೂ ಕುಡಿಬೋದಿತ್ತು, ಬಟ್ ಇವ್ರು ಕುಡ್ದಿಲ್ಲ, ಒಂದು ಸ್ವಲ್ಪ ಕುಡಿದ್ರಷ್ಟೇ. ಸೊ ಆಮೇಲೆ ನಾವು ರಿಟರ್ನ್ ಮನೆಗೆ ಹೋದ್ವಿ ಆರ್ ಆರ್ ನಗರದಿಂದ. ನಿಜವಾಗ್ಲೂ ಹೇಳ್ತೇನೆ ಫ್ರೆಂಡ್ಸ್, ಮಿಡ್ ನೈಟ್ ಜರ್ನಿ ಮಾಡೋದಂದ್ರೆ ತುಂಬ ತುಂಬ ಈಸಿ. ಯಾಕೆಂದರೆ ಈ ಡೇ ಟೈಮಲ್ಲಿ ಹೆಂಗಿರುತ್ತೆ ಅಂದರೆ ಫುಲ್ಲು ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಇವಾಗ ನೋಡಿ ಜನನೇ ಇಲ್ಲ. ಅದೇ ದೆವ್ವಗಳ ಮಲಗಿರುವ ಟೈಮಲ್ಲಿ ನಾವು ಹೋಗ್ತಾ ಇದ್ದೇವೆ ರೌಂಡ್. ಇವಾಗ ಮನೆಗೆ ಬಂದ್ವಿ. ನಮ್ಮ ಖುಷಿ ಏನು ಮಾಡ್ತಾನೆ ನೋಡಿ, ಅವನು ಪಾಪ ಅವನಿಗೆ ಊಟ ಹಾಕಿ ಹೋಗಿದ್ವಿ. ಅವನಿಗೆ ಏನು ತಂದಿಲ್ಲ ಆ್ಯಕ್ಚುಲಿ ಬರುವಾಗ, ಎಲ್ಲ ಶಾಪ್ ಕ್ಲೋಸ್ ಆಗಿತ್ತಲ್ಲ, ಅದು ಏನು ತಂದಿಲ್ಲ. ಅವನು ಬಂದ ಖುಷಿಯಲ್ಲಿ ನೋಡಿ ಹೆಂಗಿದ್ದಾನೆ ನೋಡಿ.
ಓತೆ ಕಾಕ.
ಬ್ರಷ್.